ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಐತೆ ಅಂತ ಹೇಳ್ತಾ ಇದ್ದಾರೆ. ಮೈಕ್ರೋ ಫೈನಾನ್ಸ್ ಯಾಕೆ ಉಟ್ಕೊಂಡು? ಹಿಂದೆ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಏನು ನಬಾರ್ಡ್ನಿಂದ ಸಾಲ ತಗೋತೀವಿ, ಆ ಸಾಲದಲ್ಲಿ 64% ಹಣವನ್ನ ಗ್ರಾಮೀಣ ಪ್ರದೇಶದ ಜನತೆಗೆ ಸೊಸೈಟಿ ಮುಖಾಂತರ ಅಫೆನ್ಸ್, ಅಲ್ಲಿಂದ ಅಪೆನ್ಸ್ ಬ್ಯಾಂಕಿಗೆ ಬರೋದು, ಅಪೆನ್ಸ್ ಬ್ಯಾಂಕಿಂದ DCC ಬ್ಯಾಂಕಿಗೆ ಬರೋದು, DCC ಬ್ಯಾಂಕ್ನಿಂದ ಇಡೀ ರಾಜ್ಯದ ರೈತರಿಗೆ ಪ್ರತಿಯೊಬ್ಬ ಸಹಕಾರ ಸಂಘದಿಂದ ದುಡ್ಡು ಸಿಗೋದು. ಎಷ್ಟು ಸಬ್ ಇದಾಗಿ ಸಿಗ್ತಾ ಇತ್ತು ಗೊತ್ತಾ ದುಡ್ಡಾಗ? 64% ಮಹಾತ್ಮ ಗಾಂಧೀಜಿಯ ಕನಸು ನನಸಾಗಬೇಕು, ಭಾರತ ದೇಶದಲ್ಲಿ ರೈತಾಪಿ ಜನಕ್ಕೆ ಸಾಲವನ್ನು ಕೊಡಬೇಕು, 5 ಕೋಟಿವರೆಗೆ ಸಾಲ ಕೊಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರು ಒಬ್ಬ 5 ಲಕ್ಷದವರೆಗೆ ಒಬ್ಬ ರೈತನಿಗೆ. ಅಂತ ಕೆಲಸ ಮಾಡಿ 64% ಹಣವನ್ನ ಕೊಡ್ತಾ ಇದ್ರು ಸಹಕಾರ ಇಲಾಖೆ ಮುಖಾಂತರ ರೈತರಿಗೆ. ಅದಾದ್ಮೇಲೆ ಮುಂದೆ ಬಂದಂತ ಸರ್ಕಾರ 32% ಇಳಿಸಿದ್ರು. 32% ಇಳಿಸಿ ರೈತರೆಲ್ಲ ಮೈಕ್ರೋ ಸಾಲಕ್ಕೆ ಹೋಗಂಗಾಯ್ತು, ಅರ್ಧಕ್ಕರ್ಧ ಕಡಿಮೆ ಮಾಡಿರು. ಅದಾದ ಮೇಲೆ ಪುನಃ ಈಗ ಈ ವರ್ಷ ಇನ್ನು 2,350 ಕೋಟಿ ಇಳಿಸಿದಿರಲ್ಲ, ಯಾವ ರೈತರಿಗೆ ಸಾಲ ಕೊಡ್ತೀರಿ? ಎಲ್ಲಿಗೆ ಹೋಗ್ತಾರೆ ರೈತರು? ಇರೋ ಭೂಮಿಯಲ್ಲೂ ತಗೊಂಡು ಅಲ್ಲಿ 25,000 50,000 ರೂಪಾಯಿಗೆ ಅಡ ಇಟ್ಕೊಟ್ಟಿದ್ದಾರೆ. ಅವ್ರೇನ್ ಕೋಟಿಗಟ್ಟಲೆ ಕೊಟ್ಟಾರ ಅವರು ಸಹಕಾರ ಇಲಾಖೆಯವರು? ಅವ್ರು ಕೊಟ್ಟಿರೋದು 4 ಎಕರೆ 3 ಎಕರೆ 2 ಎಕರೆ ಇಟ್ಕೊಂಡು 25,000 ರೂಪಾಯಿ ಇರೋ ಆಸ್ತಿ ಎಲ್ಲನೂ ಅದ್ರೊಳಗೆ ಮುಟ್ಕೋ ಇದಾಕೊಂಡು ಆಧಾರ ಮಾಡ್ಕೊಂಡು ಕೂತಾರೆ. ಅದನ್ನ 50,000 ರೂಪಾಯಿ ತೀರ್ಸಂಗೂ ಇಲ್ಲ. ಹೆಂಗಿದ್ರೆ ಮತ್ತೊಂದ್ಸಾರಿ ಒಂದ್ಸಾರಿ Siddaramaiah ತೀರ್ಸಿರು, ಒಂದ್ಸಾರಿ ಜಗದೀಶ್ ಶೆಟ್ಟರು ತೀರ್ಸಿರು. ಹಿಂಗೆ ನಾವು ರಾಜಕೀಯ ಕಿತ್ತಾಟ ತೀರಿಸ್ತಲೇ ಇದ್ದೀವಿ.
ಇನ್ ಯಾರು ತೀರ್ಸೋ ಇಲ್ಲ ಹಂಗಾದ್ರೆ.
ತೀರ್ಸಿ ತೀರ್ಸಿ ಅವ್ರೇನ್ ಮಾಡ್ತಾರೆ, ಮುಂದೆ ನಾನು ತಗೊಂಡಿರೋ ಸಾಲ ಒಂದಿನ ವಜಾ ಆಗುತ್ತೆ, ನಾನು ತೀರ್ಸೋದ್ ಬೇಡ ಅಂತ ಅವ್ರೇನ್ ಮಾಡ್ತಾರೆ, ಬರೀ ಬಡ್ಡಿಗೆ ಅದೆಂತ ಕೊಡ್ತಾರೆ ದುಡ್ಡ ಕೊಟ್ಬಿಟ್ಟು ಹಂಗೆ ಅಡ್ಜಸ್ಟ್ಮೆಂಟ್ ಮಾಡ್ತಾರೆ. ಅಡ್ಜಸ್ಟ್ಮೆಂಟ್ ಮಾಡಿ ಅದು ಹಂಗೇ ಸಾಲ ಬೆಳ್ಕೊಂಡು ಹೋಗ್ತಾ ಇದೆ. ಈಗ ಏನಾಗಿದೆ, ಯಾರಿಗೂ ಸಾಲ ಸಿಗ್ದಂಗಾಗಿದೆ. ಯಾವುದೇ ಕೋಆಪರೇಟಿವ್ ಬ್ಯಾಂಕ್ಗಳ ಮುಖಾಂತರ ಸಾಲ ಸಿಗ್ತಾ ಇಲ್ಲ.
ಕುಮಾರಣ್ಣ ತೀರ್ಸಿಲ್ಲ ಗೌಡ್ರೆ, ಅದು ಹೇಳಿಲ್ಲ ಗೌಡ್ರೆ,
ಕೋಆಪರೇಟಿವ್ ಮುಖಾಂತರ ಕುಮಾರಣ್ಣು 2.5 50,000 ತೀರಿಸ್ದ.
ಅದು ಹೇಳಲಿಲ್ಲ ನೀವು ಅಂತ.
ಇಲ್ಲ, ನಾನು ಎಲ್ಲರೂ ಅಂತ ಹೇಳಿದ್ನಲ್ಲ, ಹೇಳಿದೀವಿ, ಅದು ಪ್ರಶ್ನೆ ಏನಿಲ್ಲ, ಎಲ್ಲರೂ ತೀರ್ಸ್ಯಾರೆ ಅಂತ ಹೇಳಿದೀನಿ.
Siddaramaiah ಅಷ್ಟೇ.
ಆದ್ರಿಂದ ಆ ಒಂದು ಪರಿಸ್ಥಿತಿನಲ್ಲಿ ನೀವು ಇವತ್ತು ಫೈನಾನ್ಸ್ಗೆ ರೈತರು ಏನ್ ಮಾಡ್ತಾರೆ ಹೋಗ್ದಲ್ಲ, ಏನ್ ಮಾಡ್ತಾರೆ ಹೇಳಿ? ಮದುವೆ ಮಾಡ್ಬೇಕು, ಯಾರ ಹತ್ರಕ್ಕೆ ಹೋಗ್ತಾರೆ?
ರಾಜ್ಯಪಾಲರೇ ಇದೆಲ್ಲನೂ ಹೇಳ್ಯಾರೆ, ಇದೆಲ್ಲನೂ ಹೇಳ್ಯಾರೆ ರಾಜ್ಯಪಾಲರು, ಇದೆಲ್ಲನೂ ಹೇಳ್ಯಾರೆ ರಾಜ್ಯಪಾಲರು. ಅದರಿಂದ ಮೈಕ್ರೋ ಫೈನಾನ್ಸ್ ಅಲ್ಲಿ ಸಾಲನ ನಿಲ್ಲಿಸ್ತಾ ಹೋದ್ರೆ ಅವರ ಸಾಲನ ಈಗ ಸರ್ಕಾರ, ನಾನು ಇವತ್ತು ಹೇಳ್ತೀನಿ, ಆ ಮೈಕ್ರೋ ಫೈನಾನ್ಸ್ ನಲ್ಲಿ ಆಗಿರ್ತಕ್ಕಂಥ ಸಾಲವನ್ನ ಯಾರು ತೀರಿಸ್ಬೇಕು? ಅವ್ರು ತೀರ್ಸೋ ಸ್ಟೇಜ್ ಅಲ್ಲಿ ರೈತರಂತೂ ಇಲ್ಲ. ಅವರು ಈ ಸಾಲ ಯಾವತ್ತಾರ ಒಂದಿವ್ಸ ಮನ್ನಾಗುತ್ತೆ ಅನ್ನೋ ಭಾವನೆಯಲ್ಲಿದ್ದಾರೆ. ನಾನು ಭಾರಿ ಜನ ಕೇಳಿದ್ದೀನಿ, ಯಾವತ್ತಾರ ಒಂದಿವ್ಸ ಮನ್ನಾ ಬಿಡೋಣ, ನಾವೆಲ್ಲಿಂದ ತಂದು ಕೊಡೋಣ ಅನ್ನೋ ಲೆವೆಲ್ಗೆ ರೈತರಿದ್ದಾರೆ. ಆದ್ರಿಂದ ಈ ಮೈಕ್ರೋ ಫೈನಾನ್ಸ್ ಹಾವಳಿ ತಪ್ಪಬೇಕು ಅಂದ್ರೆ, ಈ ಮೀಟರ್ ಬಡ್ಡಿ ತಪ್ಪಬೇಕು ಅಂತಂದ್ರೆ, ನೀವು ಏನ್ ಹಿಂದೆ ಅನೌನ್ಸ್ಮೆಂಟ್ ಮಾಡಿದ್ರಿ ಆ ರೀತಿ ಒಂದು ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ವ್ಯವಸಾಯದ ಸಾಲವನ್ನ ಕೊಡ್ತೀವಿ ಅಂತಕ್ಕಂಥ ಒಂದು ಘೋಷಣೆ ಏನೇನ್ ಮಾಡಿದ್ರಿ, ಆ ಘೋಷಣೆಗೆ ಇವತ್ತು ಬದ್ಧರಾಗಬೇಕಾಗುತ್ತೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಭದ್ರಾಗಬೇಕಾಗತ್ತೆ. ಭದ್ರಾಗಿ ಆ ಸಾಲವನ್ನ ರೈತನ ಕೈಗೆ ಕೊಟ್ರೆ ಅವನು ನಿಜವಾಗ್ಲೂ ಸಮೃದ್ಧಿಯಾಗಿ ತನ್ನ ಜೀವನವನ್ನ ಸಾಗಿಸ್ಕೊಂಡು ಬದುಕ್ತಕ್ಕಂಥ ಕೆಲಸವನ್ನ ಮಾಡ್ತಾನೆ. ಅದನ್ನ ನೀವು ಮಾಡಬೇಕು. ಇವತ್ತು ಮಾಡದೆ ಹೋದ್ರೆ ಅದು ನಾವು ಸುಮ್ಮನೆ ಇಲ್ಲಿ ಕೂತ್ಕೊಂಡು ಇದು ಮಾಡಿದ್ರೆ ಆಗೋದಿಲ್ಲ. ಇದನ್ನ ಏನಾದ್ರೂ ಮಾಡಿ ಆ ರೈತನ ಸಾಲ, ಇವತ್ತು ಅವನು ಮೈಕ್ರೋ ಫೈನಾನ್ಸ್ ಸಾಲ ಏನಿದೆ, ಅವನು ನಿಜವಾಗ್ಲೂ ಯಾವ ಸಂಕಷ್ಟ ಸಿಕ್ಕಿದಾನ ಆ ರೈತ ಅಂದ್ರೆ ನಿಜವಾಗ್ಲೂ ಗೋಲ್ ನೋಡಕ್ಕಾಗೋದಿಲ್ಲ. ಮನೆಗೆ ಬಂದು ಹೇಳ್ತಾರೆ, ಇಂಥ ಸಂಕಷ್ಟದಲ್ಲಿ ತಗೊಂಡೆ, ಇಂಥದ್ರಲ್ಲಿ ತಗೊಂಡೆ, ಏನ್ ಮಾಡೋದು ಈಗ ತೀರ್ಸಕ್ಕಾಗಿಲ್ಲ, ಬಡ್ಡಿ ಮೇಲೆ ಬಡ್ಡಿ ಬೆಳೆದಿಂಗ ಆಗೋಗಿದೆ ಅಂತ ಮನೆಗಳಿಗೆ ಬರ್ತಾರೆ. ಏನ್ ಮಾಡಕ್ಕಾಗುತ್ತೆ? ನಾವು ಏನಾರ ಒಂದು ಸರ್ಕಾರದಲ್ಲಿ ಮಾಡ್ಬೇಕು ಅಂತ ಹೇಳಿ ಬಹಳ ಮಟ್ಟಿಗೆ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ಅಷ್ಟೆಲ್ಲ ವ್ಯವಸ್ಥೆ ಒಳಗಡೆ ಕೂಡ ನಾವು ಮಾಡ್ತೇವೆ. ಇನ್ನು.